12ನೇ ಶತಮಾನದ ಬಸವಾದಿ ಶರಣರ ಒಟ್ಟು ಕ್ರಾಂತಿಯು ಸಮಾಜದಲ್ಲಿನ ಅಸಮಾನತೆ, ಶೋಷಣೆ ಹಾಗೂ ಮೂಢನಂಬಿಕೆ ಹೋಗಲಾಡಿಸಿ ವೈಚಾರಿಕತೆ, ಸಮಾನತೆಯು ಶರಣರ ಹೋರಾಟದ ಆಶಯವಾಗಿತ್ತು ಎಂದು ಆಳಂದ ಅನುಭವ ಮಂಟಪದ ಸಂಚಾಲಕ ಕೋರಣೇಶ್ವರ ಸ್ವಾಮೀಜಿ ನುಡಿದರು. ಪಟ್ಟಣದ ಶರಣ ಏಕಾಂತರಾಮಯ್ಯ ಅನುಭವ ಮಂಟಪದಲ್ಲಿ ಶುಕ್ರವಾರ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕವು ಹಮ್ಮಿಕೊಂಡಿದ್ದ 13ನೇ ವರ್ಷದ ಶ್ರಾವಣ ಸಂಜೆ ಉಪನ್ಯಾಸ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡಿದರು. ಭಾರತದಲ್ಲಿನ ಬೌದ್ಧ, ಜೈನ ಹಾಗೂ ಲಿಂಗಾಯತ ಧರ್ಮಗಳು ವೈದಿಕ ವ್ಯವಸ್ಥೆಯಲ್ಲಿ ಲೋಪದೋಷಗಳನ್ನು ಎತ್ತಿ ತೋರಿಸಿ ಅವುಗಳಿಗೆ ಪರ್ಯಾಯವಾಗಿ ವೈಚಾರಿಕತೆ, ಮಾನವೀಯತೆ ಹಾಗೂ ಸರಳ ಜೀವನ ಮಾರ್ಗದಲ್ಲಿ ರೂಪಿಸಿದ ಧರ್ಮವಾಗಿದೆ. ಶರಣರು ವಿಚಾರ ಪರಂಪರೆಯು ಸರ್ವರ ಕಲ್ಯಾಣ ಬಯಸುವುದಾಗಿದೆ ಎಂದರು. ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಮಾತನಾಡಿ, ಶ್ರಾವಣ ಮಾಸದಲ್ಲಿ ಪುರಾಣ ಪ್ರವಚನಗಳಂತಹ ಶರಣ ಸಾಹಿತ್ಯ ಪರಿಷತ್ತು ಹಮ್ಮಿಕೊಳ್ಳುತ್ತಿರುವ ಶ್ರಾವಣ ಸಂಜೆ ಉಪನ್ಯಾಸವು ಮಕ್ಕಳು, ಯುವಕರಲ್ಲಿ ಉತ್ತಮ ಸಂಸ್ಕಾರ ಬೆಳೆಸಲು ಪೂರಕವಾಗಿದೆ. ಇದರ ಸದುಪಯೋಗ ಪಡೆದುಕೊಳ್ಳಲು ತಿಳಿಸಿದರು. ಶರಣ ಚಿಂತಕ ಸಂಜಯ್ ಮಹಾಕಾಲ ಮಾತನಾಡಿ, ಜನಸಾಮಾನ್ಯರಾಗಿದ್ದ ಕಾಯಕ ಜೀವಿಗಳು ಕಟ್ಟಿದ ಲಿಂಗಾಯತ ಧರ್ಮವು ಜೀವಪರ ಧರ್ಮವಾಗಿದೆ. ಮೇಲು ಕೀಳು, ಶ್ರೇಷ್ಠ ಕನಿಷ್ಠ ಮತ್ತು ಲಿಂಗ ಅಸಮಾನತೆಯ ತಾರತಮ್ಯಗಳಿಂದ ಮುಕ್ತವಾದುದು. ವಿಶೇಷವಾಗಿ ಶರಣರ ವಚನಗಳು ಕನ್ನಡದ ಹೆಮ್ಮೆಯಾಗಿವೆ ಎಂದರು.
ಸಲಿಗವಂತನಾಗಿ ಕಾಮದೇವ ಹೊರಗಡವ ಸಂಬೋಳಿ ಸಂಬೋಳಿ ಎಂಬ ನಿಮ್ಮಿನಂದು ಪೆರುವು ನಿಮ್ಮ ನಾಮವನ್ನಿಡಿದ ಅನಾಮಿಕ ನಾನು ಎಂಬ ಒಟ್ಟು ಶರಣ ಸಾಹಿತ್ಯದ ವಚನಕ್ರಾಂತಿಯ ಜಾಗೃತಿಯ ಸಾಲುಗಳೊಂದಿಗೆ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ 13ನೇ ವರ್ಷದ ಈ ಶ್ರಾವಣ ಸಂಜೆ ಉಪನ್ಯಾಸ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ವಿದ್ಯಾರ್ಥಿಗಳಿಗೆ, ಅವರನ್ನ ಕರೆದುಕೊಂಡು ಬಂದಿರತಕ್ಕಂಥ ಶಿಕ್ಷಕರಿಗೆ ಹಾಗೂ ಬೇರೆ ಬೇರೆ ಓಣಿಗಳಿಂದ ಬಂದಿರತಕ್ಕಂಥ ಎಲ್ಲ ಶರಣ ತಾಯಂದಿರಿಗೆ ಮತ್ತು ವಿಶೇಷವಾಗಿ ಈ ಶರಣ ಸಾಹಿತ್ಯದ ಜೊತೆಗೆ ಕಳೆದ 12 ವರ್ಷಗಳಿಂದ ಜೊತೆಗೂಡಿ ಹೆಜ್ಜೆ ಹಾಕಿರುವಂತಹ ಎಲ್ಲ ಶರಣ ಚಿಂತಕರಿಗೆ, ಸಮಾನ ಮನಸ್ಕಗಳಿಗೆ ಮೊಟ್ಟ ಮೊದಲಿಗೆ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನಿಂದ ಅತ್ಯಂತ ಗೌರವಪೂರ್ವಕವಾಗಿ ಶರಣು ಶರಣಾರ್ಥಿಗಳು. ಅದೇ ರೀತಿ ಹೌದು, ನಾನು ಯಾಕೆ ಗಡಬಡಿ ಆಗ್ತೀನಿ ಅಂದ್ರೆ ರಮೇಶ್ ಬಳಕರ್ ಸರ್, ಒಂದಿಷ್ಟು ಒತ್ತಡ ಆದ್ರೆ ವಿದ್ಯಾರ್ಥಿಗಳು ಎಲ್ಲಿ ಹೋಗ್ತಾರೆ ಅನ್ನೋದು ನನಗೆ ಗೊತ್ತಿರೋದು. ಹೀಗಾಗಿ ಸರಿಯಾದ
ಹೊರಗೆ ಹೊಲ್ದಾಗ ಹೋಗಿ ಏನು ಕೆಲಸ ಮಾಡೋದಾಗ್ತಿರ್ಲಿಲ್ಲ. ಅದೇ ಥರ ಬಹಳಷ್ಟು ಜನರಿಗೆ ಹೊರಗೆ ಹೋಗೋದಾಗ್ತಿರ್ಲಿಲ್ಲ. ಈ ಒಂದು ತಿಂಗಳಲ್ಲಿ ನಾವು ಶ್ರಾವಣ ಮಾಸದಲ್ಲಿ ಶಿವನಾಮ ನುಡಿಯಮೆ ಅಂತ ಈ ಒಂದು ಕಾರ್ಯಕ್ರಮ ನಮ್ಮ ಹಿಂದಿನ ಹಿರಿಯರು ಪ್ರಾರಂಭ ಮಾಡಿದ್ರು. ಗುರುಗಳಿಗೆ ಕರೆಸಿ ಪುರಾಣ ಆಗಲಿ, ಕೀರ್ತನ ಆಗಲಿ, ಭಜನೆ ಆಗಲಿ, ಇಂಥ ಕಾರ್ಯಕ್ರಮಗಳು ಶ್ರಾವಣ ಮಾಸದಲ್ಲಿ ಬಹಳಷ್ಟು ನಡೀತವೆ. ಇದು ನಾವು ನೋಡಿದಾಗ ಬಹುಶಃ ಇದು ಪ್ರಾರಂಭ ಮಾಡಿದ್ದು ನೀವು ಮಾಡೋದಕ್ಕೆ 13 ವರ್ಷ ಆಯಿತು. ಆದ್ರೆ ಇದು ಪ್ರಾರಂಭ ಇಲ್ಲಿ ಏಕಾಂತ ರಾಮಯ್ಯನ ಗುಡಿಯಾಗ ಪ್ರಾರಂಭ ಆಗಿದ್ದು ಶ್ರೀ ಅಣ್ಣಾರಾವ್ ಪಾಟೀಲ್ ಅವರು ಈ ಒಂದು ಪ್ರಾರಂಭ ಮಾಡಿದ್ರು. ಒಬ್ಬ ಗುರುಗಳಿಗೆ ಕರೆಸಿ ಪುರಾಣ ಹೇಳಿಸೋದಾಗಲಿ.
ಸದಾ ಸ್ಮರಣೀಯರಾದ ವಿಶ್ವಗುರು ಸಾಂಸ್ಕೃತಿಕ ನಾಯಕ ಮಹಾತ್ಮ ಬಸವಣ್ಣನವರನ್ನ ಸ್ಮರಿಸಿ, ನಮ್ಮ ಆಳಂದ ಕ್ಷೇತ್ರದಲ್ಲಿ ಮಹಾನ್ ಶರಣರಾಗಿರುವಂತಹ ಏಕಾಂತದ ರಾಮಯ್ಯನವರನ್ನ ನಮಸ್ಕರಿಸಿ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಆಳಂದ ವತಿಯಿಂದ 13ನೇ ವರ್ಷದ ಶ್ರಾವಣ ಸಂಜೆ ಉಪನ್ಯಾಸ ಕಾರ್ಯಕ್ರಮ ಇವತ್ತಿನ ಉದ್ಘಾಟನೆಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿರುವಂತಹ ತಾಲೂಕಿನ ಮಾಜಿ ಶಾಸಕರಾದ ಶ್ರೀ ಸುಭಾಷ್ ಗುತ್ತೇದಾರ್ ಅವರೇ ಹಾಗೂ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ ಅವರೇ.
ಶರಣ ಸಾಹಿತ್ಯ ಪರಿಷತ್ತಿನ ತಾಲೂಕಾಧ್ಯಕ್ಷ ಸಂಜಯ್ ಪಾಟೀಲ್ ಅಧ್ಯಕ್ಷತೆ ವಹಿಸಿದ್ರು. ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ವಡ್ನಕೇರಿ, ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕಾಧ್ಯಕ್ಷ ಶರಣಬಸಪ್ಪ ಪಾಟೀಲ್, ಪ್ರಮುಖರಾದ ಬಾಬುರಾವ್ ಮಡ್ಕ, ಅಪ್ಪಸಾಹೇಬ ತೀರ್ಥ, ರಮೇಶ್ ಮಡಿಯಾಳಕರ್, ಭೀಮಾಶಂಕರ್ ಜಮಗಿ, ಸಿದ್ದರಾಮ ನಂದಗಾಂವ್, ಮಲ್ಲಿನಾಥ್ ಯಲಶೆಟ್ಟಿ, ಎಸ್ಬಿ ಪಾಟೀಲ್, ಶರಣಪ್ಪ ಘಂಟೆ, ಸುಭಾಷ್ ಪಾಟೀಲ್, ಭಾಗೀರಥ ಮಡ್ಕ, ಮಹಾದೇವ್ ಹತ್ತಿ, ಮಹಾದೇವ್ ಜಿಡ್ಕ, ದೇವೇಂದ್ರಪ್ಪ ದಂಡಗೋಲೆ, ಶ್ರೀಶೈಲ ಪಾಟೀಲ್, ಮಲ್ಲಿನಾಥ್ ವಚ್ಚೆ, ಕಮಲಬಾಯಿ ದಡ, ಸಂತೋಷ್ ವೇದಪಾಠಕ, ಸತೀಶ್ ಸನ್ಮುಖ, ಕೃಷ್ಣಪ್ಪ ಬೆಳವಣಕಿ, ಕಲ್ಯಾಣಿ ತುಕಾಣಿ, ಸೋಮನಾಥ ವಿಭೂತ ಉಪಸ್ಥಿತರಿದ್ದರು. ಕಾರ್ಯದರ್ಶಿ ರಾಮಣ್ಣ ಸುತಾರ ನಿರೂಪಿಸಿದ್ರು. ಎಲ್ಎಸ್ ಬೀದಿ ಸ್ವಾಗತಿಸಿದ್ರು. ವೈಶಾಲಿ ಪಾಟೀಲ್ ವಂದಿಸಿದ್ರು. ಸಂಗೀತ ಕಲಾವಿದ ಶಿವಶರಣಪ್ಪ ಪೂಜಾರಿ, ಅಶೋಕ್ ಆಳಂದ ಅವರಿಂದ ವಚನ ಗಾಯನ ಹಾಗೂ ವಿಶ್ವನಾಥ ಮಂಗಲಗಿ ಅವರಿಂದ ಶರಣಗೀತ ಗಾಯನ ಗಮನ ಸೆಳೆಯಿತು. ಅಧಿಕ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಬಸವ ಅಭಿಮಾನಿಗಳು ಉಪಸ್ಥಿತರಿದ್ದರು.